ಇಳಕಲ್ ತಾಲೂಕು ಪಂಚಾಯತ್ ಕಾರ್ಯಾಲಯದ ಆವರಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಇಳಕಲ್ ತಾಲೂಕು ಪಂಚಾಯತ್ ಕಾರ್ಯಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಅವರು ಮಹಾತ್ಮ ಗಾಂಧಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಧ್ವಜಾರೋಹಣವನ್ನು ನೆರವೇರಿಸಿದರು. ನಂತರ ಧ್ವಜಾರೋಹಣ ನೆರವೇರಿಸಿದ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ ದೇಶಪಾಂಡೆ ಅವರು ಮಾತನಾಡಿ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಈ ಒಂದು ಧ್ವಜಾರೋಹಣವನ್ನ ಸನ್ಮಾನ್ಯ ಶ್ರೀ ನೆಚ್ಚಿನ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಮುರಳೀಧರ್ ದೇಶಪಾಂಡೆ ಸಾಹೇಬ್ರವರು ಧ್ವಜಾರೋಹಣವನ್ನು ನೆರವೇರಿಸಿಕೊಡಬೇಕು ಅಂತ ತಮ್ಮೆಲ್ಲರ ಪರವಾಗಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. राष्ट्रगीत एक साथ शुरू कर। बोलो भारत माता की जय, बोलो कर्नाटक माता की जय, वंदे मातरम।
ಅಭಿವೃದ್ಧಿ ಅಂತಂದ್ರೆ ಒಬ್ಬರಿಂದ ಮಾಡುವಂಥ ಅಭಿವೃದ್ಧಿ ಅಲ್ಲ. ಭಾರತ ದೇಶ ಪ್ರತಿಯೊಬ್ಬ ಪ್ರಜೆ ಕೂಡ ನಮ್ಮದೇ ಆದಂಥ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿದ್ರೆ ನಮ್ಮ ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯತೆ ಅದ. ವಿಶ್ವದಾಗ ಅಗ್ರಗಣ್ಯ ಸ್ಥಾನ ತೊಲಿತಾ ಇದ್ದೀವಿ. ದಯವಿಟ್ಟು ಅಧಿಕಾರಿ ಮಿತ್ರರು ವಿನಂತಿ ಮಾಡ್ಕೋತೀನಿ, ನಮಗೇನು ಸರ್ಕಾರ ಕೊಟ್ಟದ, 200 ವರ್ಷಗಳ ಕಾಲ ನಾವು ಬ್ರಿಟಿಷ್ ಕೈ ಹೆಂಗೆ ಬದುಕೀವಿ, ನಮ್ಮ ಅಜ್ಜ ಮುತ್ತಜ್ಜಿಗಳು ಎಷ್ಟು ಕಷ್ಟಪಟ್ಟಾರ ದೇಶದಾಗ, ಅವ್ರಿಗೆ ಏನೇನು ಪರಿಸ್ಥಿತಿ ಇತ್ತು ಅರ್ಥ ಮಾಡ್ಕೋಬೇಕು. ಈಗ ನಾವೆಲ್ಲ ನಮ್ಮ ಪೂರ್ತಿಯಾಗಿ ನಾವು ಆರಾಮಿದ್ದೀವಿ, ನಮ್ಮ ಸರ್ಕಾರ ಪಗಾರ ಕೊಡುತ್ತಾ, ಏನೋ ನಮ್ಮ ಕೈಲಿ ಆದಷ್ಟು ಕಾಟಾಚಾರಕ್ಕೆ ನಾವು ನೌಕರಿ ಮಾಡಿ ಓಡೋದು ಬದಲಾಗಿ ನಾವು ನಮ್ಮ ಕೆಲಸದಾಗ ನಿಯತ್ತಿನಿಂದ ಅಂದ್ರೆ ನಮ್ಮ ದೇಶಕ್ಕೆ ಪ್ರತಿಯೊಬ್ಬ ಪ್ರಜೆನ ಹೆಂಗಿದ್ನಪ್ಪ ಅಂದ್ರೆ ದೇಶ ಇನ್ನೂ ಉನ್ನತವಾಗಿ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ದೇಶ ನಮ್ಗೇನು ಕೊಡ್ತಂತ ಯಾರು ಕೇಳಬೇಡ್ರಿ, ದೇಶಕ್ಕೆ ನಮ್ದೇನು? ನಾವು ಭೂಮಿ ಮೇಲೆ ಬಂದು ಇಷ್ಟು ವರ್ಷ ಆಯ್ತು, ನಾವು ಇಷ್ಟೆಲ್ಲ ಅಧಿಕಾರ ಅನುಭವಿಸ್ಲಿಕತ್ತೀವಿ, ಇಷ್ಟೆಲ್ಲ ದೇವ್ರು ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಾನ, ನಾವು ದೇಶಕ್ಕೆ ಏನು ಸೇವೆ ಮಾಡಾಕತ್ತೀವಿ? ಅದನ್ನು ನಾವೆಲ್ಲ ಅರ್ಥ ಮಾಡಿಕೊಂಡು ದೇಶ ಸೇವೆ ಮಾಡಲು ಎಲ್ಲರೂ ಅಣಿ ಆಗೋಣ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ 78ನೇ ವರ್ಷದ ಗಣರಾಜ್ಯೋತ್ಸವ, ಸಾರಿ, ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲರಿಗೂ ವಂದನೆ ಸರ್.
सारा जहां देख लिया है, कहीं भी तेरे जैसा कोई नहीं।